30ನೇ ಸಾಲಿಗೆ ಏನು ಆಡಳಿತ ಮಂಡಳಿ ರಚನೆ ಆಯಿತು. ರಚನೆ ಆದ ಸಂದರ್ಭ ಅದು ಯುನಾನಿಮಸ್ ಆಯಿತು. ಈಗ ಅಧ್ಯಕ್ಷರದು ಮತ್ತು ಉಪಾಧ್ಯಕ್ಷರದು ಚುನಾವಣೆ ಆಯಿತು. ನಮ್ಮ 5 ವರ್ಷ ಅವಧಿಯಲ್ಲಿ ಏನು 2.5 ಕೋಟಿ ಸಾಲ ಕೊಟ್ಟಿದ್ವಿ ರೈತರಿಗೆ. ಇನ್ನು ಮುಂದೆ ಇನ್ನೂ ಒಂದು ಉನ್ನತ ಮಟ್ಟಕ್ಕೆ ತಂದು ಇನ್ನೂ ಹೆಚ್ಚು ಸಾಲ ಕೊಟ್ಟು ರೈತಾಪಿ ವರ್ಗಕ್ಕೆ ಅನುಕೂಲ ಮಾಡಿಕೊಡ್ಕಂತ ಈ ಸಂದರ್ಭ ಕೇಳ್ತಾ ನಾನು.
ಕುಂಟೆ VSSN ಸೊಸೈಟಿಯ 2025 ಮತ್ತು 30ನೇ ಸಾಲಿನ ಏನು ನಮ್ಮ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ, ಅಂದರೆ ಇನಾನಿಮಸ್ ಆಗಿ ಆಯ್ಕೆ ಆಗಿರ್ತಕ್ಕಂಥ ಸಹಕಾರ ಸಂಘದ ಒಂದು ಕಮಿಟಿಯ ರಚನೆ ಆಗಿರುತ್ತೆ. ಈ ಕಮಿಟಿ ಇನಾನಿಮಸ್ ಆಗಿ ಆಯ್ಕೆ ಆಗಿರುತ್ತೆ. ಇಲ್ಲಿ ಚುನಾವಣೆ ಇಲ್ದೇ ಇನಾನಿಮಸ್ ಆಗಿ ಆಯ್ಕೆ ಆಗಿರ್ತಕ್ಕಂಥ ಸರ್ವ ಸದಸ್ಯರುಗಳು ಆಯ್ಕೆ ಆಗಿರುತ್ತೆ. ಈ ದಿವಸ ಆ ಸದಸ್ಯರು ನಮ್ಮ ಸಹಕಾರ ಸಂಘಕ್ಕೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳನ್ನು ಸಹ ಆಯ್ಕೆ ಮಾಡ್ಕೊಂಡಿರ್ತಾರೆ. ಇದರಲ್ಲಿ ಬಂದಕುಂಟೆ ಗ್ರಾಮದ BM Iranna ಅಧ್ಯಕ್ಷರಾಗಿಯೂ ಮತ್ತು ಉಪಾಧ್ಯಕ್ಷರಾಗಿ ಹನುಮನಹಳ್ಳಿ ಗ್ರಾಮದ ಗೋವಿಂದಪ್ಪನವರು ಅಲ್ವೇನೆ, ಗೋವಿಂದಪ್ಪನವರು ಆಯ್ಕೆ ಆಗಿರ್ತಾರೆ. ಈ ನಮ್ಮ ಸಹಕಾರ ಸಂಘಕ್ಕೆ ನಿರ್ದೇಶಕರಿಗೆ ಆಯ್ಕೆಗೊಂಡಿರ್ತಕ್ಕಂಥ ಹೊಸ ನಿರ್ದೇಶಕರು ಜರೂರಾಗಿ ತುರ್ತಾಗಿ ನಮ್ಮ ಸಹಕಾರ ಸಂಘದ ಕಟ್ಟಡ ಏನು ಸ್ವಲ್ಪ ಶಿಥಿಲ ವ್ಯವಸ್ಥೆಯಲ್ಲಿದೆ. ಇಲ್ಲಿ ಬಂದಂಥ ಏನು ಬಳಕೆದಾರರ ಒಂದು ರೇಷನ್ ಇದೆಯಲ್ಲ, ಅದು ಮಳೆಗಾಲದಲ್ಲಿ ನೆನಿತಕ್ಕಂಥ ಒಂದು ಸಂದರ್ಭ ಇದೆ. ಆದ್ದರಿಂದ ಇದನ್ನು ಬೇಗ ದುರಸ್ತಿಗೊಳಿಸಿ ಪಡಿತರ ವಿತರಣೆಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವು ಗ್ರಾಮದ ಪರವಾಗಿ ಈ ಸಂಘದ ಆಡಳಿತ ಮಂಡಳಿ ಸದಸ್ಯರುಗಳಿಗೆ ನಾವು ಒತ್ತಾಯವನ್ನು ಮತ್ತು ನಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಒಂದು ಎಲೆಕ್ಷನ್ ಆಗಲಿಲ್ಲ. ಹಂಗಾಗಿ ಎಲ್ಲ ಗ್ರಾಮಸ್ಥರು, ಪಕ್ಕದ ಗ್ರಾಮಸ್ಥರು ಎಲ್ಲರೂ ಕೂಡ ನಮ್ಮ ಸೊಸೈಟಿ ಅಧ್ವಾನ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಿರೋಧ ಆಯ್ಕೆ ಮಾಡಿರು.
ಅವಿರೋಧ ಆಯ್ಕೆ.
ಏನು 12 ಜನ ಸದಸ್ಯರನ್ನ ಅವಿರೋಧ ಆಯ್ಕೆ ಮಾಡಿ ಇವತ್ತು ಎಲೆಕ್ಷನ್ ಇಲ್ಲದೇ ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷರದು ಉಪಾಧ್ಯಕ್ಷರದು ಸಹ ಇದೇ ರೀತಿ ಆಯ್ಕೆ ಮಾಡಿದ್ದಾರೆ. ಯಾಕೆಂದರೆ ಈಗ ಈ ಸಂದರ್ಭದಲ್ಲಿ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಅಧ್ಯಕ್ಷರಿಗೆ.
ದಯಮಾಡಿ ಯಾರಿಗೆ ಒಂದು ಸಾಲ ಕೊಡಿಸ್ಬೇಕಾದ್ರೆ ಲೆಟ್ರ್ ನಿಕ್ಕೊಂಬಂದಿರೋರಿಗೆ ಜಾಸ್ತಿ ಕೊಡಿಸಿದೀವಿ ಎಂಬ ಮಾತು ಬೇಡ, ಎಲ್ರಿಗೂ ಒಂದೇ ಸಹ ಸಮೇತವಾಗಿ ಅಳಿಬೇಕು ಅಂತೇಳಿ ಈಗ ಈ ಮೂಲಕ ನಾವು ಅಧ್ಯಕ್ಷರಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಯಾಕೆಂದರೆ ಬಡವರು ಇರ್ತಾರೆ, ಅವ್ರಿಗೂ ಸಹ ಒಂದೇ, ಶ್ರೀಮಂತರಿರ್ತಾರೆ, ಯಾರೋ ಹೋಗಿ ಲೆಟ್ರ್ ತಗೊಂಬಂದಿರ್ತಾರೆ, ಅವ್ರಿಗೂ ಸಹ ಜಾಸ್ತಿನ ನಾವು ಲೋನ್ ಕೊಡಿಸ್ಬೇಕು ಎಂಬ ಮನೋಭಾವನೆ ಬೇಡ. ಎಲ್ರಿಗೂ ಕೂಡ ಒಂದೇ ಲೆಕ್ಕದಾಗೆ ಈ ಸೊಸೈಟಿಗೆ ನಡ್ಕೊಂಡು ಹೋಗ್ಬೇಕು ಅಂತೇಳಿ ಈಗ ನಾನು ದಯಮಾಡಿ ಈಗಿನ ಅಧ್ಯಕ್ಷರಲ್ಲಿ ಮನವಿ ಮಾಡ್ಕೊತಿದ್ದೀನಿ. ಇಷ್ಟೇ.
ನನ್ನ ಹೆಸರು ಜನಾರ್ದನ್. ತುಮಕೂರು ಜಿಲ್ಲಾ ಸಹಕಾರ ಬ್ಯಾಂಕ್ನ ಪರವಾಗಿ ಈ ಭಾಗದ ಮೇಲ್ವಿಚಾರಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ಬಂದಕುಂಟೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಮೇಲ್ವಿಚಾರಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಮೊದಲಿಗೆ ಸನ್ಮಾನ್ಯ ಶ್ರೀ ಕೆ.ಎನ್. ರಾಜಣ್ಣ ಸಾಹೇಬರ ಅಪೇಕ್ಷೆಯಂತೆ, ನಿರೀಕ್ಷೆಯಂತೆ ಈ ಒಂದು ಸೊಸೈಟಿಯ ಈ 25 ಮತ್ತು 30ನೇ ಸಾಲಿಗೆ ಏನು ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯನ್ನು ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಈ ಭಾಗದ ಸೊಸೈಟಿಯ ಭಾಗದ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಏನು ಹೊಸದಾಗಿ ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥ ಅಧ್ಯಕ್ಷರಾಗಿ ಈರಣ್ಣನವರು ಮತ್ತು ಉಪಾಧ್ಯಕ್ಷರಾಗಿ ಗೋವಿಂದಪ್ಪನವರು, ಅವ್ರಿಗೂ ಸಮೇತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಚುನಾವಣೆಯನ್ನು ಸುಸೂತ್ರವಾಗಿ ನಡೆಸಿಕೊಟ್ಟಂತಹ ರಿಟರ್ನಿಂಗ್ ಆಫೀಸರ್ ವೆಂಕಟೇಶ್ ಸರ್ ಅವರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ, ಇನ್ನು ಮುಂದೆ ನಿಮ್ಮಗಳ ಪಾತ್ರ ತುಂಬ ಹೆಚ್ಚಿನದಿರ್ತದೆ. ಸೊಸೈಟಿಯನ್ನು ನಡೆಸ್ಕೊಂಡು ಹೋಗೋದು ಎಲ್ಲ ಸದಸ್ಯರ ಕರ್ತವ್ಯವಾಗಿರ್ತದೆ. ನೀವೆಲ್ಲ ಬ್ಯಾಂಕಿನೊಂದಿಗೆ ಸಹಕರಿಸಿದಲ್ಲಿ ಸನ್ಮಾನ್ಯ ಕೆ.ಎನ್. ರಾಜಣ್ಣ ಸಾಹೇಬ್ರನ್ನ ಅವರನ್ನು ಮನವೊಲಿಸಿ ಅವರಿಗೆ ನಾವು ಅಹವಾಲನ್ನು ಸಲ್ಲಿಸಿ, ಮನವಿಯನ್ನು ಸಲ್ಲಿಸಿ ಇನ್ನೂ ಹೆಚ್ಚಿನ ಸಾಲ ಸೌಲಭ್ಯಗಳನ್ನು ಪಡೆಯುವಲ್ಲಿ ಯಶಸ್ವಿ ಆಗಬೇಕು ಅಂತ, ಯಶಸ್ವಿ ಆಗೋ ನಿಟ್ಟಿನಲ್ಲಿ ನಿಮ್ಮಗಳದ ಎಲ್ಲರ ಸಹಕಾರ ಇರಲಿ ಅಂತೇಳಿ ನಾನಾದರೂ ಕೋರ್ತಾ ಈ ಒಂದು ಸೊಸೈಟಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಸಾಧಿಸಲಿ ಅಂತ ಹಾರೈಸ್ತಾ.
ಬಂದಕುಂಟೆ VSN ನೂತನ ಆಡಳಿತ ಮಂಡಳಿ 25 ಮತ್ತು 30ನೇ ಸಾಲಿಗೆ ನಡೆದಂಥ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ BM ಈರಣ್ಣನವರು, ಉಪಾಧ್ಯಕ್ಷರಾಗಿ ನಮ್ಮ ಗೋವಿಂದಣ್ಣವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮೊದಲಿಗೆ ಅವರಿಗೆ ಅಭಿನಂದನೆಗಳನ್ನು ಎಲ್ಲ ಗ್ರಾಮದ ಪರವಾಗಿ, ಎಲ್ಲರಿಗೂ ಪರವಾಗಿ ಸಲ್ಲಿಸ್ತಾ, ಇವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲು ಶ್ರಮಿಸ್ತಕ್ಕಂಥ ಎಲ್ಲ ನಿರ್ದೇಶಕರಿಗೆ, ಎಲ್ಲ ನಮ್ಮ ನಾಯಕರಿಗೆ, ಎಲ್ಲ ಗ್ರಾಮಸ್ಥರಿಗೆ ಹೃತ್ಪೂರ್ವಕವಾದಂಥ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಅಂತಕ್ಕಂಥದ್ದು ಬರಬಾರ್ದು. ರಾಜಕೀಯ ಇಲ್ಲದೆ ಕೆ.ಎನ್. ರಾಜಣ್ಣವ್ರು ಯಾವಾಗಲೂ ಹೇಳ್ತಾರೆ, ಯಾವುದೇ ಸೊಸೈಟಿ ಚುನಾವಣೆ ಮಾಡ್ಕೊಂಬಂದರೆ ನಾನು ಒಂದು ರೂಪಾಯಿನೂ ಅವ್ರಿಗೆ ಆ ಸೊಸೈಟಿಗೆ ನಾನು ಹೆಲ್ಪ್ ಮಾಡಲ್ಲ ಅಂತ. ಅದೇ ರೀತಿ ಇವತ್ತು ನಮ್ಮ ಬಂದಕುಂಟೆ ಎಲ್ಲ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಹಳ್ಳಿಗಳು ಭಾಳ ಉದಾರವಾದಂಥ ಮನಸ್ಸು ಮಾಡಿ ಯಾವುದೇ ಚುನಾವಣೆ ಇಲ್ಲದಂತೆ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಭಾಗದ ರೈತರಿಗೆ ಈ ಭಾಗದ ರೈತರಿಗೆ ಹೆಚ್ಚಿನ ಒಂದು ನೆರವು, ಹೊಸ ರೈತರುಗಳಿದ್ದಾರೆ, ಸಾಲ ತಗೊಳ್ಳದೇ ಇರ್ತಕ್ಕಂಥವ್ರಿದ್ದಾರೆ. ಈಗ ಭೌತಿಕತೆಯಾಗಿ ಬಂದಂಥ ಹೊಸ ಹೊಸ ಸದಸ್ಯರುಗಳು ಎಲ್ಲ ಪಾಣಿನಲ್ಲಿ ಬಂದಿದ್ದಾರೆ. ಅವರಿಗೆ ನಮ್ಮ ನೂತನ ಅಧ್ಯಕ್ಷರು ಹೋಗಿ ಜಿಲ್ಲಾಧ್ಯಕ್ಷರನ್ನು ಭೇಟಿ ಮಾಡಿ, ನಮ್ಮ ಒಳ್ಳೆಯ ಸೂಪರ್ವೈಸರ್ ಜನಾರ್ದನ್ ಸರ್ ಇದ್ದಾರೆ, ಅವರ ಒಂದು ಮಾರ್ಗದರ್ಶನದಲ್ಲಿ ಹೊಸ ರೈತರಿಗೂ ಎಲ್ಲರಿಗೂ ಸಾಲ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿ ಎಲ್ಲ ರೀತಿಯಲ್ಲಿ ರೈತರಿಗೆ ಅನುಕೂಲ ಮಾಡಲಿ ಅಂತ ಹಾರೈಸ್ತಾ ನನ್ನ.
ಪ್ರತಿಯೊಬ್ಬರು 57, 58 ಅರ್ಜಿ ಹಾಕಿದರು. ಅದ್ರಾಗ 12 ಜನ ಆಯ್ಕೆ ಮಾಡ್ಬೇಕಾದ್ರೆ 3 ದಿವಸ ಸರ್ಕಸ್ ಮಾಡಿ ಅಳೆದು ತೂಗಿ ಆಯ್ಕೆ ಮಾಡಿ ಅವರು ಕೆಲಸ ಕೆಡಿಸ್ಕೊಂಡು ಈ ಸಂಘಕ್ಕೆ ಅಧ್ವಾನ ಆಗಬಾರ್ದು, ದುರುಪಯೋಗ ಆಗಬಾರ್ದು ಅಂತ ಹೇಳಿ ಎಲ್ಲರೂ ಕೆಲಸ ಕೆಡಿಸ್ಕೊಂಡು ಶ್ರಮವಹಿಸಿ ಮಾಡಿದಂಥ ಅವರಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ ಇನ್ನು ಮುಂದೆ ಈ ಥರನೇ ನಡ್ಕೊಂಡು ಹೋಗಲಿ ಅಂತ ಹೇಳಿ ನನ್ನ ಹಾರೈಸ್ತಾ, ನನಗೆ ಎರಡು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸುತ್ತಾ, ಹಾಗೆ ನನ್ನ ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರಿಗೂ ನಾನು ತಾರತಮ್ಯ ಇಲ್ದಲೇ ನಡ್ಕೊಂಡು ನನ್ನ ಅವಧಿ ಎಷ್ಟು ದಿನ ಆಯಿತು ಅಷ್ಟು ದಿನ ತನಕ ನಾನು ಕರ್ತವ್ಯ ನಿರ್ವಹಿಸ್ತೀನಿ. ಯಾವುದೇ ಮಾತಿಗೆ ತಪ್ಪಲಾಡ್ದಲೆ ನನ್ನ ತಾಯಿ ನಂಬಿರೋ ತಾಯಿ ಮೇಲೆ ಆಣೆಗೂ ನಾನು ನಡೆದಂತೆ ನಡೀತೀನಿ. ಹಾಗೆ ನಾನು ಜನಾರ್ದನ್ ಸರ್ ತಗಾಲಿ ನಾನು ಕಿವಿ ಮಾತೊಂದು ಸಣ್ಣದಾಗಿ ಹೇಳಿದ್ದೀನಿ. ಈಗ 5 kg ಕೂಡ ತೆಗೆ 10 kg ಅಕ್ಕಿ ಕೊಡ್ತಾರಂತೆ. 10 ಉದುರಿದ್ರೆ 10 ಕ್ವಿಂಟಲ್ ಅಕ್ಕಿನೂ ನೀರು ಪಾಲಾಗೋಂಥ ಸನ್ನಿವೇಶ ಬಂದಿದೆ. ದಯಮಾಡಿ ನಾವು ಹೊಸ್ದಾಗಿ ಬಂದಿದ್ದೀವಿ. ನನಗೆ ಸಿಕ್ಕಿರೋದು ಒಂದೇ ವರ್ಷದ ಅವಧಿ. ಆ ವರ್ಷದೊಳಗೆ ನನ್ನ ಆಸೆಯಂತೆ ಅದೊಂದು ಬಿಲ್ಡಿಂಗ್ ಪೂರ್ಣ ಮಾಡಿ ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲ ಜನಕ್ಕೂ ಈ ಮನುಷ್ಯನ ಹಚ್ಚಿದ್ಕೆ ಒಂದು ಸಾಧನೆ ಮಾಡಿ ಕಾರ್ಯರೂಪಕ್ಕೆ ತಂದ ಎಂಬ ಒಂದು ಹೆಸರು ಬರಬೇಕು ಅಂದರೆ ಅದು ಜನಾರ್ದನ್ ಸರ್ ಕೈಲಿ ಐತೆ ಅಂತ ನಾನಾದರೂ ಈ ಸಂದರ್ಭ ಭಾವಿಸ್ತಾ, ಹಾಗೆ ನಾನು VSSN secretary ಸರ್ಗೆ ಹೇಳೋದಿಷ್ಟೇ, ನಮಗೆ ಗೊತ್ತೋ ಗೊತ್ತಿಲ್ಲದಲೇ ಇರ್ಬೋದು, ಗೊತ್ತಿಲ್ಲ. ಈ ಸಂಘ ಸಂಸ್ಥೆಗೆ ಇದು ಸಮುದ್ರ, ಯಾವ ಜಾಗ ಹೆಂಗೆ ಹಿಡ್ಕೋಬೇಕು ಅನ್ನೋದು ನಮಗೆ ಗೊತ್ತಿಲ್ಲ. ಅದನ್ನು ಮಾರ್ಗರೂಪ ಹೇಳ್ಕೊಟ್ಟು ನಮ್ಮನ್ನು, ನನ್ನ ಕೆಲಸ ದಿನ ಕೆಟ್ಟರೂ ಪರವಾಗಿಲ್ಲ, ನನಗೆ ಈ ಸ್ಥಾನ ಕೊಟ್ಟಿರೋದ್ರಿಂದ ಅದು ಎಳ್ಳು ಹಗಲು ದುಡಿಯೋಕ್ಕೆ ನಾನು ಶ್ರಮವಾಗಿರ್ತೀನಿ. ಆದರೆ ಸಹಕರಿಸ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸುತ್ತಾ, ಹಾಗೆ ಈಗ ಆಯ್ಕೆ ಆಗಿರೋದ್ರಿಂದ ರಾಜಣ್ಣ ಸಾರ್ಗೂ, GN ಮಾಮ್ಗೂ ಸಾರ್ಗೂ, ರವಿ ಸಾರ್ಗೂ, ನನಗೆ ಶ್ರಮಪಟ್ಟ ರಾಜೇಂದ್ರ ಸಾರ್ಗೂ, ಹಾಗೆ ಉಗ್ರಿ ಮಾಮ್ಗೂ, ಹಾಗೆ ಎಲ್ಲ ಈ ಹೆಸ್ರು ಹೇಳೋಕ್ಕಾಗಲ್ಲ, ಎಲ್ಲ ಪ್ರತಿಯೊಬ್ಬರು ನನಗೆ ಸಹಕಾರ ಕೊಟ್ಟ ಪರೋಕ್ಷವಾಗಿ ಪರೋಕ್ಷವಾಗಿ. ಅದರೊಳಗೂ ನಮ್ಮ ಗ್ರಾಮದಾಗೆ ನನ್ನ ಅಪ್ಲಿಕೇಶನ್ ಹಾಕ್ತಂತ ತೆಗ್ದಂಥವ್ರಿಗೂ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.